ಇಲ್ಲಿ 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 ಊಟ ಮಾಡಿ ಊಟ ಮಾಡಿ ಊಟ ಮಾಡಿ.
ಎಳೆ ಅಡಿಕೆ ಸುಣ್ಣ ಹಾಕೊಂಡ್ರೆ ಬಾಡಿಗೆ ಒಳ್ಳೇದು. ಅವನು ಡಯಟು
ಹಾಕೊಂಡ್ಲಿಲ್ವಾ?
ಡಯಟ್ಗೆ ಎರಡು ಹಾಕೊಂಡ್ಬಾರ್ದಂತೆ.
ಫೋನ್ ಮಾಡಿದ್ರು ಅವರು, ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ.
ಗುಂಡ ಹೇಳ್ತಾ ಇದ್ದ ವಿಡಿಯೋ ಎಲ್ಲನ ಲಿಂಕ್ ಕಳ್ಸೋಣ ಅಂತ.
ಓ ಹಾಯ್ ಮಾಡಿ, ಇವ್ರ ಮನೆಗೆ ಬಂದಿರೋದು ನಾವು. Hi hello all, welcome back to my vlog. So ಇವತ್ತು ಒಂದು get together ವ್ಲಾಗ್ ಆಗಿರುತ್ತೆ. ಸೊ ನಾವು ನಮ್ಮ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮದುವೆ ಆದಮೇಲೆ ಅವ್ರ ಮನೆಗೆ ಹೋಗೇ ಇರಲಿಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಇವತ್ತು ನಾನು ಟಿಫನ್ ಮಾಡೋಣ ಅಂತ ಹೇಳಿ ಪಡ್ಡು ಮಾಡ್ತಾ ಇದ್ದೆ. ಸಬ್ಬಕ್ಕಿ ಸೊಪ್ಪು, ಆನಿಯನ್ನು, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಎಲ್ಲ ಕೂಡ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಪಡ್ಡು ಮಾಡ್ಕೋತಾ ಇದ್ದೆ. ನಮ್ಮಮ್ಮ ಯಾಕೆ ಈ ಒಂದು ಬ್ಯುಸಿಯಲ್ಲಿ ಅರ್ರಿ ಬರೀಲಿ ಪಡ್ಡು ಮಾಡ್ತಾ ಇದೆಯಾ ಅಂತ ಬೈತಾಯಿದ್ರು. ಸ್ವಲ್ಪ ದೋಸೆ ಹಿಟ್ಟಿತ್ತಲ್ವ, ಅದಕ್ಕೆ ಸ್ವಲ್ಪ ರವೆ ಹಾಕಿ ಎಲ್ಲರಿಗೂ ಪಡ್ಡು ಮಾಡೋಣ ಅಂತ ನಾನು ಇಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪ್ರತಿ ಸಲ ನಾನೆಲ್ಲ ಒಗ್ಗರಣೆ ಹಾಕ್ಕೊಂಡೆ, ಆನಿಯನ್ ಕೂಡ ಎಲ್ಲ ಫ್ರೈ ಮಾಡಿಕೊಂಡೆ ಮಾಡೋದು. ಬಟ್ ಇವತ್ತು ಟೈಮ್ ಇಲ್ಲ ಅಂತ ಹೇಳಿಬಿಟ್ಟು ಜಸ್ಟ್ ಬೇಗ ಕ್ವಿಕ್ಕಾಗಲಿ ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಚಟ್ನಿ ಮಾಡಿದ್ದೆ, ಕಾಯಿ ಮತ್ತು ಕಡಲೆ ಬೀಜ ಎರಡು ಮತ್ತು ಕಡಲೆ ಮೂರನ್ನು ಸೇರಿಸಿ ಚಟ್ನಿ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ನೀವು ಮನೇಲಿ ತುಂಬ ಜನ ಇದ್ದಾಗ ಸೊ ದೋಸೆ ಹಿಟ್ಟು ಏನಾದರೂ ಕಮ್ಮಿ ಇದ್ದರೆ ಅದಕ್ಕೆ ರವೆ ಹಾಕಿ ಬ್ಯಾಟರ್ನ ಜಾಸ್ತಿ ಮಾಡಿ ಮಾಡಿ ತುಂಬ ಚೆನ್ನಾಗಾಗುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗೂ ಕೂಡ ಆಗುತ್ತೆ. ಸೊ ಇದಾದ ನಂತರ ಸೊ ನಾನು ಯಾರೆಲ್ಲ ರೆಡಿ ಆಗಿರ್ತಾರೆ ಅವರು ಬೇಗ ಬೇಗ ತಿನ್ಕೊಂಡ್ಲಿ ಬಿಸಿ ಬಿಸಿದು ಅಂದ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೀನಿ. ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ರು, ಎಲ್ಲರೂ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ರು. ನಾನೇ ಲೇಟು, because tiffin ಮಾಡೋದೇ ಲೇಟ್ ಆಗೋಯ್ತು. ಆಮೇಲೆ ಪಾಪು ಪಾಪುನ ಮಲಗಿಸೋದಂತೆ, ಅವಳು ಅಳ್ತಾನೆ ಇದ್ಲು, ಅವಳನ್ನ ಎತ್ಕೊಂಡು ಸುಧಾರಿಸ್ಕೊಂಡು ಮಾಡೋದು ಸಿಕ್ಕಾಪಟ್ಟೆ ಟೈಮ್ ಆಯಿತು. ಆ್ಯಂಡ್ ನಮ್ಮಮ್ಮ ಅಲ್ಲಿ ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ಅವ್ರನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಇದಾದಮೇಲೆ ನಾನು ಎಲ್ರಿಗೂ ಟಿಫನ್ ಹಾಕಿ ಕೊಟ್ಟೆ. ಸೊ ಟಿಫನ್ ಹಾಕಿ ಕೊಟ್ಟಾದ್ಮೇಲೆ ಎಲ್ಲರೂ ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರು. ಇದಾದ ನಂತರ ಅಮ್ಮ ಪಾಪುಗೆ ಸರಿ ತಿನ್ನಿಸಿದ್ರು. ಆಮೇಲೆ ನಾನು ಸ್ನಾನಕ್ಕೆ ಹೋಗಿ ಬಂದು ರೆಡಿಯಾಗಿ ಎಲ್ಲರೂ ಕೂಡ ಒಂದು ಟೆನ್ ಓ ಕ್ಲಾಕ್ಗೆ ಹೊರಟ್ವಿ. ಸೊ ಎಲ್ಲರೂ ಕೂಡ ಹೊರಟ್ವಿ. ಹೊರಟಿದ ನಂತರ ಸೊ ತುಂಬಾ ಲೇಟ್ ಆಗೋಯ್ತು, on the way traffic jam ಆಗಿಬಿಟ್ಟು. ಸೊ ರೀಚ್ ಆಗೋಷ್ಟರಲ್ಲೇ ನಮಗೆ ಲೆವೆನ್ ಲೆವೆನ್ ತರ್ಟಿ ಆಗೋಯ್ತು. ಬಟ್ ಏನು ಮಾಡೋಕ್ಕಾಗುತ್ತೆ, ಫೈನಲಿ ಲೆವೆನ್ ತರ್ಟಿ ಟ್ವೆಲ್ ಹಂಗೆ ನಾವು ನೆಲಮಂಗ್ಲ ರೀಚ್ ಆದ್ವಿ. ಸೊ ನನ್ನ ತಂಗಿ ಅಂದರೆ ನಮ್ಮ ಚಿಕ್ಕಮ್ಮನ ಮಗಳು ಮನೆ ಇದು, ಅಂದರೆ ಹೇಳಿದ್ರೆ ಅವರ ಅತ್ತೆ ಮಾವನ ಮನೆ. ಸೊ ಮದುವೆ ಆದಮೇಲೆ ಇದು ಫಸ್ಟ್ ಟೈಮ್ ನಾವು ಬರ್ತಾ ಇರೋದು ಅವ್ರ ಮನೆಗೆ. ಜಸ್ಟ್ ಸುಮ್ಮನೆ ಒಂದು ನಾರ್ಮಲ್ ಕ್ಯಾಶುಯಲ್ ಲಂಚ್ಗಂತ ಹೇಳ್ಬಿಟ್ಟು ಬಂದಿದ್ದು. ಇವರು ನನ್ನ ವೀಡಿಯೋಸ್ ನೋಡ್ತಾರಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಹಾಯ್ ಮಾಡಿಸಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಬ್ಬರು ಮಾತಾಡಿದ್ದಾರೆ. ನನ್ನ ವಿಡಿಯೋ ಒಂದು ಶೂಟ್ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಮಾತಾಡಿದ್ದಾರೆ. ಯಾಕೆ ಇದು ನಾನು ಅದನ್ನು ಪೋಸ್ಟ್ ಮಾಡೋಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ, ತುಂಬ ಜನ ಇದ್ರಲ್ವ, ಸೊ ಅದಕ್ಕೋಸ್ಕರ ಎಲ್ಲ ವಾಯ್ಸ್ ಮಿಕ್ಸಪ್ ಆಗೋಗಿತ್ತು. ಒಬ್ರೊಬ್ರದ್ದು ಒಂದೊಂದು ಥರ ವಾಯ್ಸ್ ಕೇಳಿಸ್ತಾ ಇತ್ತು, ಗಜಿಬಿಜಿ ಅನ್ನಿಸ್ತಾ ಇತ್ತು, ನೀಟಾಗಿ ಬಂದಿರಲಿಲ್ಲ. ಸೊ ಕಮ್ಮಿ ಜನ ಇದ್ದರೆ ಚೆನ್ನಾಗಿರುತ್ತೆ, ಅಥವಾ ಎಲ್ಲರೂ ಸೈಲೆಂಟ್ ಆಗಿದ್ದರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ನಿಮಗೇನು ಅರ್ಥ ಆಗಲ್ಲ. ಇಲ್ಲ ನನ್ನ ತಂಗಿ ಎಲ್ಲರೂ ನಮ್ಮ ಮನೆಯವ್ರು ಬಂದಿದ್ದಾರೆ, ಅವ್ರಿಗೆಲ್ಲ ಆತಿಥ್ಯ ಮಾಡಬೇಕು ಅಂತ ಹೇಳ್ಬಿಟ್ಟು ಏನೋ ಹೇಳ್ತಾ ಇದ್ಲು. ಅದಾದ ನಂತರ ನಾವು ಫಸ್ಟ್ ಟೈಮ್ ಇವ್ರ ಮನೆಗೆ ಬಂದಿರೋದ್ರಿಂದ ಇವಳು ಮದುವೆ ಆದಮೇಲೆ ನಾವೆಲ್ಲೂ ಮನೆ ಎಲ್ಲ ನೋಡೋಣ ಹೇಗಿದೆ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ವಿ. ಆಲ್ಮೋಸ್ಟ್ ಫಸ್ಟ್ ಟೈಮ್ ಹೋದಾಗ ನಾವೆಲ್ಲರೂ ಮಾಡುವಂಥದ್ದೇ ಇದಲ್ವ, ಮನೆ ಹೇಗಿದೆ, ಏನು ಎಲ್ಲೆಲ್ಲ ಏನೇನು ಇಟ್ಟಿದ್ದೀರಾ, ಸೊ ಈ ಥರದ್ದೇ ನೋಡೋದೇ ಆಗೋಗ್ಬಿಡುತ್ತೆ. ಆ್ಯಂಡ್ ಇದು ಟ್ರಿಪ್ಲೆಕ್ಸ್ ಆಗಿರೋದ್ರಿಂದ ಎಲ್ಲರೂ ಕೂಡ ಬಂದ್ವಿ, ನೋಡ್ತಾ ಇದ್ವಿ. ಸೊ ನೋಡಿಕೊಂಡು ಹಾಗೆ ಮಾತಾಡ್ಕೊಂಡು ಅದು ಇದು ಅಂತ ಎಲ್ಲ ಮಾತಾಡಿಕೊಂಡು ನಾವು ಮಾತುಕತೆ ಮಾಡ್ತಾಯಿದ್ವಿ. ಇಷ್ಟರಲ್ಲಿ ಕೆಳಗಡೆ ಆಂಟಿ, ನಮ್ಮ ಚಿಕ್ಕಮ್ಮ ಎಲ್ಲರೂ ಕೂಡ ನಮಗೆ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ಇವತ್ತಿನ ಲಂಚ್ ಬಂದು ನಾನ್ ವೆಜ್ ನಾನ್ ವೆಜ್ ಮಾಡಿದರು. ಸೊ ಚಿಕನ್ನು ಮತ್ತು ಮಟನ್ ಎರಡೂ ಕೂಡ ಮಾಡಿದರು. ಇದು ಟೆರೆಸ್ ಅಂತೆ. ಸೊ ಟೆರೆಸಲ್ಲಿ ಲೈಟಾಗಿ ಒಂದು ಮಿನಿ ಕಿಟ್ಟಿ ಪಾರ್ಟಿಗಳೆಲ್ಲ ಮಾಡ್ಕೊಳ್ಳೋ ಥರ ಇವರು ಚೆನ್ನಾಗಿ ಅರೇಂಜ್ ಮಾಡ್ಕೊಂಡಿದ್ದಾರೆ ಪ್ರತಿಯೊಂದು ಕೂಡ. ಆ್ಯಂಡ್ ಇಲ್ಲಿ ನಮ್ಮ ಒಂದು ಇಲ್ಲಿ ಡಿಸ್ಕಸ್ ಮಾಡ್ತಿದ್ರೆಲ್ಲ ಕೂಡ, ಇವ್ರು ಯಾರು ಅವ್ರು ಯಾರು ಅಂತ ಹೇಳಿಬಿಟ್ಟು. ಮದುವೆ ಇದರಲ್ಲಿ ಯಾರಿಗೂ ಸರಿಯಾಗಿ ಗೊತ್ತಿರಲ್ಲ ಹೊಸ್ತ್ರಾಗಿ, ಸ್ವಲ್ಪ ಹಳೇದಾಗ್ತಾ ಆಗ್ತಾನೆ ಓ ಇವರ ಇವರ ಅಂತ ಗೊತ್ತಾಗೋದು. ಆ್ಯಂಡ್ ಇಲ್ಲಿ ನನ್ನ ಮಗಳು ಶರ್ಟೆಲ್ಲ ತಕ್ಕೊಂಡು ಕಿರ್ಚಾಡ್ತಿದ್ಲು. ಸೊ ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ರೆಡಿ ಮಾಡ್ತಾಯಿದ್ದೆ. ಎಷ್ಟು ರೆಡಿ ಮಾಡಿದ್ರು ಮಕ್ಕಳಂತೂ ಅವ್ರು ಏನು ಮಾಡ್ಕೋಬೇಕೋ ಬಟ್ಟೆಗಳನ್ನ ಎಷ್ಟು ತೀಟ ಮಾಡಬೇಕೋ ಅಷ್ಟೇ ಮಾಡೋದು. ಬಟ್ ನನಗೇನು ಅಂತ ಹೇಳಿದ್ರೆ ನಾನು ನಾನು ಅವಳಿಗೆ ರೆಡಿ ಮಾಡಿರೋದು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ನೀಟಾಗಿರಲಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಅಭಿಪ್ರಾಯ. ಆ್ಯಂಡ್ ಇಲ್ಲಿ ನಾವೆಲ್ಲರೂ ಮೇಲೆ ಮಾತಾಡಿಸ್ತಿರ್ಬೇಕಾದ್ರೆ ನನ್ನ ತಂಗಿದಿರಿಬ್ಬರು ಮಗುನ ಆಟಾಡಿಸ್ತಾ ಇದ್ಲು ಆಟಾಡಿಸ್ತಾ ಇದ್ರು. ಇಲ್ಲಿ ಎಲ್ಲಾದರೂ ಹೋಗಿರೋ ಕಡೆ ಇಂಥವ್ರೊಬ್ರು ಸಿಕ್ಕಿಬಿಟ್ರೆ ಸೊ ಮಕ್ಕಳನ್ನ ನಮಗೆ ಟೆನ್ಷನ್ ಫ್ರೀಯಿಂದ ಕೊಟ್ಬಿಡ್ಬೋದು ಅವ್ರಿಗೆ. ಯಾವಾಗಲೂ ನಾವೇ ಎತ್ಕೊಂಡು ನಮಗೆ ಬೇಜಾರಾಗಿರುತ್ತೆ ಅಂತ. ಆ್ಯಂಡ್ ಇಲ್ಲಿ ನಾನ್ ವೆಜ್ ಇದ್ಮೇಲೆ ಮುದ್ದೆ ಇಲ್ಲ ಅಂದರೆ ಹೇಗೆ? ಸೊ ನಾನ್ ಮಟನ್ ಸಾಂಬಾರು ಮಾಡಿರೋದ್ರಿಂದ ಅದಕ್ಕೆ ಮುದ್ದೆಯನ್ನು ಮಾಡಿದರು. ಆ್ಯಂಡ್ ಇಲ್ಲೇನೋ ನನ್ನ ತಂಗಿಗೆ ಕುರಿ ಮಟನ್ ತರಿಸಿ ಅವಳು ಅದಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ಲು. ಸೊ ನಾನು ಸುಮ್ಮನೆ ಎಲ್ಲನೂ ಕೂಡ ನೋಡಿಕೊಂಡು ಮಾತಾಡಿಸ್ಕೊಂಡು ಬರ್ತಿದ್ದೆ. ಬೀಯಿಂಗ್ ಅ ವ್ಲಾಗರ್ ಸುಮ್ಮನೆ ಕುತ್ಕೊಳಕ್ಕಾಗಲ್ಲ ಅಲ್ವಾ, ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಿರ್ಬೇಕು, ಎಲ್ಲೇನಿದೆ ಎಲ್ಲೇನು ಮಾಡ್ತಾಯಿದ್ದಾರೆ ಅದು ಇದು ಅಂತ ಹೇಳಿ. ಸೊ ಇಲ್ಲಿ ಹೊರಗಡೆ ಮಾಡ್ತಾಯಿದ್ರು, because ತುಂಬ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ಎಲ್ಲರಿಗೂ ಒಳಗಡೆ ಆ ಒಂದು ಏನಂತಾರೆ ಸ್ಟೌವಲ್ಲಿ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಸ್ಟವ್ ಇಟ್ಟು ಇಲ್ಲಿ ನೋಡಿ ಮಟನ್ ಬೇಯ್ತಾ ಇತ್ತು.
ಸೊ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಚಿಕನ್ ಇದು ಪೆಪ್ಪರ್ ಫ್ರೈ ಮಾಡಿದರು ಆ್ಯಂಡ್ ಚಿಕನ್ ಚಾಪ್ಸ್ ಎರಡು ಕೂಡ ಮಾಡಿದರು. ಸೊ ಇಲ್ಲೆಲ್ಲ ಮಾಡಿ ಹೊರಗಡೆ ಇಟ್ಟಿದ್ರು. ಸೊ ಬಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಆ್ಯಂಡ್ ಫೈನಲಿ ಏನಪ್ಪ ಅಂತ ಹೇಳಿದರೆ, ಒಂದು ತಿಂಗ್ಳಿಗಾದರೂ ಒಂದ್ಸಲ ಈ ಥರ get together ಮಾಡೋದ್ರಿಂದ ನಮ್ಗಳಿಗೆ ಒಂಥರ ರಿಫ್ರೆಶ್ಮೆಂಟ್ ಆಗುತ್ತೆ. ನಮ್ಗಳಿಗಿಂತ ಏನಂತ ಹೇಳ್ತೀವಿ, ಮಕ್ಕಳಿಗೆ ತುಂಬ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಒಟ್ಟಿಗೆ ಸೇರಿದಾಗ ಅವ್ರು ಆಡುವಂಥ ಮಾತು ಕತೆ ಇದೆಲ್ಲ ಒಂಥರ ರಿಫ್ರೆಶ್ಮೆಂಟ್ ಥರ ಅವ್ರಿಗೆ ಒಂಥರ ಹೊಸದಾಗಿ ತುಂಬ ಚೆನ್ನಾಗಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ಯಾರಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ get together ಓಕೆ, ಅಥವಾ ಎಲ್ಲರೂ ಫ್ರೀ ಇದ್ದರೆ ಈ ಥರ ಗೆಟ್ ಟುಗೆದರ್ನ ಮಾಡಿ. ಆ್ಯಂಡ್ ಇಲ್ಲಿ ಪಾಪು ನೋಡಿ ಸೌತೆಕಾಯಿ ತಿಂತಾ ಇದ್ದಾಳೆ, ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ಸೌತೆಕಾಯಿ ಕೊಟ್ಟಿರೋದು ಅವಳಿಗೆ. ಆ್ಯಂಡ್ ಇಲ್ಲಿ ಬಂದರೆ ನನ್ನ ತಂಗಿದಿರಿಗೆ ಬರೀ ಅವಳನ್ನ ಚಿಕ್ಕವಳನ್ನೇ ಮಾತಾಡಿಸ್ತಾ ಇದ್ರೆ ಇವಳನ್ನ ಮಾತಾಡ್ಸಲ್ವ ಅಂತ ರೇಗಿಸ್ತಿದ್ದೆ. ಅವಳು ನನ್ನ ದೊಡ್ಡ ಮಗಳು ಅಂತೂ ಯಾರ ಹತ್ರನೂ ಹೋಗಲ್ಲ, ಅವಳ ಪಾಡುಗಳು ಆಟ ಆಡ್ಕೊಂಡಿರ್ತಾಳೆ, ಯಾರು ಕರೆದ್ರೂ ಹೋಗಲ್ಲ. ಅದಕ್ಕೆ ಅವ್ರು ಕರೆದು ಮಾತಾಡಿಸ್ತಾಯಿದ್ರು. ನನ್ನ ತಂಗಿ ಯಾಕೋ ಕಪ್ಪಕ್ಕಾಗ್ಬಿಟ್ಟಿದ್ಲು, ಬೀಯಿಂಗ್ ಮುಂಚೆಗಿಂತ ಸ್ವಲ್ಪ ಅಂತ ಅನ್ನಿಸ್ತು. ಅದಕ್ಕೆ ಅವಳನ್ನ ರೇಗಿಸ್ತಾ ಇದ್ದೆ, ಯಾಕೋ ಕಪ್ಪಕ್ಕಾಗಿದೆಯಾ ಸಣ್ಣಕ್ಕಾಗಿದೆಯಾ ಅಂತ ಹೇಳಿಬಿಟ್ಟು. ಅಷ್ಟರಲ್ಲೇ ಒಂದು ಒಂದೂವರೆ ಆಯಿತು. ಅದಕ್ಕೆ ಇನ್ನೇನು ಊಟ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಕೂತ್ಕೊಂಡ್ವಿ. ಆ್ಯಂಡ್ ಇಲ್ಲಿ ನಾವೇ ಸರ್ವ್ ಮಾಡ್ಕೋತಾ ಇದ್ದೀವಿ, ಯಾಕೆ ಅಂದರೆ ತುಂಬ ಜನ ಇರೋದ್ರಿಂದ ಎಲ್ಲ ಮಧ್ಯೆ ಮಧ್ಯೆ ಬರೋಕ್ಕಾಗ್ತಿರ್ಲಿಲ್ಲ ಅಲ್ವಾ, ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ನಾವು ಚೇರ್ಸನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಬಿಟ್ಟಿದ್ವಿ. ಸೊ ಅದಕ್ಕೆ ನಾವೇ ಸರ್ವ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ಕುತ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ನನ್ನ ಹಸ್ಬೆಂಡ್ ಕ್ಯಾಪ್ಚರ್ ಮಾಡ್ತಿದ್ದಾರೆ ಎಲ್ಲ ಎಲ್ಲವನ್ನು ಕೂಡ. ಸೊ ಮಟನ್ ಸಾಂಬಾರು ಚೆನ್ನಾಗಿತ್ತು, ಎಲ್ಲ ಚಿಕನ್ ಐಟಮ್ಸು ಕೂಡ ಎಲ್ಲ ಚೆನ್ನಾಗಿತ್ತು. ಸೊ ಏನಪ್ಪ ಅಂತ ಹೇಳಿದ್ರೆ, ಈ ಬ ಚಿಕನ್ ಸಾಂಬಾರ್ಗಿಂತ ಮಟನ್ ಸಾಂಬಾರು ಓಕೆ ಸಮ್ಮರ್ ಸೀಸನಲ್ಲಿ, because chicken ತುಂಬ ಹೀಟಾಗಿರೋದ್ರಿಂದ ಅಷ್ಟು ನಾವು ಸ್ಯಾಟಿಸ್ಫ್ಯಾಕ್ಟರಿಯಾಗಿ ತಿನ್ನೋಕ್ಕೆ ಆಗಲ್ಲ. ಸೊ ಮಟನ್ ಅಂತೂ ಚೆನ್ನಾಗಿತ್ತು, ಸಾಂಬಾರು ಒಳ್ಳೆ ಕನ್ಸಿಸ್ಟೆನ್ಸಿಯಲ್ಲಿ ಬೆಂದಿತ್ತು ಕೂಡ. ಸೊ ಎಲ್ಲರೂ ಕೂಡ ಊಟ ಮಾಡಿದ್ವಿ ಆರಾಮಾಗಿ ನಿಧಾನಕ್ಕೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಊಟ ಆದಮೇಲೆ ನಮ್ಮ ಕಡೆ ಮಿಸ್ಸೇ ಇಲ್ಲ ಎಲ್ಲಡಿಕೆ ಬಾಳೆಹಣ್ಣು ಜ್ಯೂಸು. ಸೊ ಜ್ಯೂಸ್ ಅಂತೂ ಊಟದ ಜೊತೆನೇ ಕುಡ್ಕೊಂಡು ಆರಾಮಾಗಿ ನಿಧಾನಕ್ಕೆ ಊಟ ಮಾಡಿದ್ವಿ. ಇಲ್ಲಿ ಎಲ್ಲರನ್ನೂ ಕೇಳ್ಕೊಂಡು ಬರ್ತಾಯಿದ್ವಿ, ತಿಂದ್ರ ಚೆನ್ನಾಗಿ ತಿಂದರೆ, ಎಷ್ಟು ತಿಂದರೆ, ಹಂಗೆ ಹಿಂಗೆ ಅಂತ ರೇಗಿಸ್ಕೊಂಡು ಇಲ್ಲೆಲ್ಲ ಮಾತಾಡಿದ್ದಾರೆ. ಬಟ್ ರಿಯಲಿ ವೆರಿ ಸಾರಿ, ನಿಮ್ಮ ವಾಯ್ಸ್ಗಳನ್ನ ಹಾಕೋಕ್ಕಾಗಲಿಲ್ಲ, ಜಸ್ಟ್ because disturbance ಇರೋದ್ರಿಂದ. ಆ್ಯಂಡ್ ನಾನು ಮೈಕ್ ತೊಗೊಂಡು ಹೋಗಿರಲಿಲ್ಲ, ಕ್ಯಾಶುಯಲ್ಲಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿಬಿಟ್ಟು.
ಸೊ ಎಲ್ಲರೂ ಕೂಡ ಯಾರು ನಾಚ್ಕೊಳ್ಳಿಲ್ಲ, ಎಲ್ಲ ವೀಡಿಯೋ ಮಾಡ್ತಿದ್ರೆ. ಮುಂಚೆ ತುಂಬ ನಾಚ್ಕೋತಿದ್ರು, ಏ ನನ್ನ ತೆಗಿಬೇಡ ನನ್ನ ತೆಗಿಬೇಡ ಅನ್ನೋದು, ಓಡೋಗೋದು, ಈ ಥರ ಎಲ್ಲ ಮಾಡ್ತಿದ್ರು. ಬಟ್ ಇವಾಗಂತೂ ಸೊ ಎಲ್ಲರೂ ನನ್ನ ವ್ಲಾಗ್ ನೋಡ್ತಾರೆ ಆ್ಯಂಡ್ ಎಲ್ಲರ ಕೇಳ್ತಾರೆ ನಾನು ವ್ಲಾಗ್ ಹಾಕಿಲ್ಲ ಅಂದರೆ. ಆ್ಯಂಡ್ ಯಾರೂ ಕೂಡ ಏ ನನ್ನ ತೆಗಿಬೇಡ ಅಂತ ಹೇಳೋದೇ ಇಲ್ಲ. ಸೊ ಅದಕ್ಕೋಸ್ಕರ ವ್ಲಾಗ್ ಚೆನ್ನಾಗಿ ಬರುತ್ತೆ. ಒಬ್ರೊಬ್ಬರೇ ಮಾಡ್ಕೊಳ್ಳೋದಕ್ಕಿಂತ ಎಲ್ಲರೂ ಒಟ್ಟಿಗೆ ಸೇರಿದಾಗ ಮಾಡೋವಂಥ ವ್ಲಾಗ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲ ಅಜ್ಜಿ ತುಂಬ ತೀಟೆ ಆಗಿಬಿಟ್ಟಿದ್ದಾಳೆ, ಮಗಳು ಚೂಟಿ ಆಗಿಬಿಟ್ಟಿದ್ದಾಳೆ ಅಂತ ಹೇಳ್ತಾಯಿದ್ರು. ಹ್ಞೂ ಅಜ್ಜಿ ಅಂತ ಹೇಳ್ತಿದ್ದೆ. ಆ್ಯಂಡ್ ಇಲ್ಲಿ ಎಲ್ಲ ಬೇಸಿಗೆಗಾಲ ಅಲ್ವ, ಎಲ್ಲ ಕೆಳಗಡೆನೆ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಕುತ್ಕೊಂಡೆಲ್ಲ ರೌಂಡಾಗಿ ಮಾತಾಡಿಕೊಂಡು ಊಟ ಆದಮೇಲೆ ಎಲ್ಲಡಿಕೆ ಹಾಕ್ಕೋತಾಯಿದ್ರು. ಇವರಿಬ್ಬರು ಎಲ್ಲಡಿಕೆ ಹಾಕ್ಕೊಂಡಿರಲಿಲ್ಲ ಕಳ್ಳರು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಹಾಕ್ಕೊಂಡ್ರು. ಆ್ಯಂಡ್ ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ ಅಂತೂ ಎಲ್ಲಡಿಕೆ ಸಿಕ್ಬಿಟ್ರೆ ಬಾಯಿ ತುಂಬ ಹಾಕ್ಕೊಂಡ್ಬಿಡ್ತಾರೆ ಅವರು. ರೂಢಿ ಆಗಿಬಿಟ್ಟಿದ್ದಾರೆ ಎಲ್ಲಡಿಕೆಗೆ ಯಾಕೋ. ಸೊ ಮುಂಚೆ ಯಾವಾಗೋ ಒಂದೊಂದ್ಸಲ ಹಾಕ್ಕೋತಿದ್ವಿ, ಈಗ ಮಟನ್ ತಿಂದಾಗೆಲ್ಲ ಅಥವಾ ಯಾವಾಗಾದರೂ ಎಲ್ಲಡಿಕೆ ಹಾಕ್ಕೋಬೇಕನ್ಸ್ದಾಗೆಲ್ಲ ನಾವು ಹಾಕ್ಕೊಂಬಿಡ್ತೀವಿ. ಆ್ಯಂಡ್ ಕ್ಯಾಲ್ಶಿಯಮ್ ಕೂಡ ಅದರಲ್ಲಿ ನಮ್ಮ ಬಾಡಿಗೆ ಹೋಗೋದ್ರಿಂದ ಒಳ್ಳೆಯದೇ ಕೂಡ. ಸೊ ಇದಾದ ನಂತರ ಒಂದಷ್ಟು ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಿ ಅಂಥದ್ದು. ಸೊ ಮಾಡಿ ಮಗುನ ಮಲಗಿಸ್ಬಿಟ್ಟು ಬಂದವಳು ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಸೊ ಮಾಡಿ ಆದಮೇಲೆ ಊಟ ಎಲ್ಲ ಮಾಡಾದಮೇಲೆ ಅವಳನ್ನ ಮಲಗಿಸ್ಬಿಟ್ಟು ಬಂದು ನಾನಿಲ್ಲಿ ಎಲ್ಲಡಿಕೆ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೊಂದಷ್ಟು ವೀಡಿಯೋಸ್ನ ತೆಗ್ದೆ, ಬಟ್ ಹಾಕೋಕ್ಕಾಗಲಿಲ್ಲ. Because ಒಂದ್ಸಲಿ ಆಲ್ರೆಡಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ಮೇಲೆ ಚೈಲ್ಡ್ ಸೇಫ್ಟಿ ಅಂತ ಬಂತು, ಅದಕ್ಕೋಸ್ಕರ ಕೆಲವು ಕ್ಲಿಪ್ಸ್ನ ಡಿಲೀಟ್ ಮಾಡಿದ್ದೀನಿ. ಸೊ ಕೆಲವು ಕೆಲವು ಕ್ಲಿಪ್ಸ್ನ ಮಾತ್ರ ಹಾಕಿರುವಂಥದ್ದಿಲ್ಲಿ. ಆ್ಯಂಡ್ ಸೊ ಪ್ರತಿಯೊಬ್ಬರು ಇಲ್ಲೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಜಾಸ್ತಿ ದಿನ ಆದಮೇಲೆ ಎಲ್ಲ ಒಟ್ಟಿಗೆ ಸೇರಿರೋದ್ರಿಂದ. ಯೂಶ್ವಲಿ ನಮ್ಮ ಮನೆಯಲ್ಲಿ ಒಟ್ಟಿಗೆ ಸೇರೋದೇ ಯಾವುದಾದ್ರೂ ಹಬ್ಬ ಆದರೆ, ಏನಾದರೂ ದೇವ್ರ ಕಾರ್ಯ ಮಾಡಿದ್ರೆ ಮಾತ್ರ. ಬಟ್ ಇವಾಗ ಏನಪ್ಪ ಅಂತ ಹೇಳಿದ್ರೆ ಇವರು ಊಟಕ್ಕೆ ಕರೆದಿದ್ರು ಅಂತ ಸೇರಿದ್ದೀವಿ ಅಷ್ಟೇ. ಇಲ್ಲಾಂದರೆ ನಮ್ಮ ನಮ್ಮ ಕೆಲಸಗಳಲ್ಲೇ ಬ್ಯುಸಿಯಾಗಿ ಯೂಶ್ವಲಿ ಸೇರೋದು ತುಂಬ ಕಮ್ಮಿ ಆಗೋಗುತ್ತೆ. ಒಬ್ಬರು ತಪ್ಪಿದ್ರೆ ಒಬ್ಬರು ಮಿಸ್ ಆಗೇ ಆಗ್ತಾರೆ. ಆ್ಯಂಡ್ ಈ ಸಲ ಕೂಡ ಚಿಕ್ಕಮ್ಮ ಅವರ ಹಸ್ಬೆಂಡ್ ಹಾಗೆ ಮಕ್ಕಳು ಮಿಸ್ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ಫೈನಲಿ ಫೋರ್ ತರ್ಟಿ ಆಯಿತು. ನಮಗೊಂದು ಸ್ವಲ್ಪ ಶೂಟ್ಸ್ ಇತ್ತು ಸಿಕ್ಸ್ ಓ ಕ್ಲಾಕ್ಗೆ ಅಂತ ಹೇಳಿಬಿಟ್ಟು ನಾವೇನು ಮಾಡಿದ್ವಿ, ಹೊರಡ್ತೀವಿ ಅಂತ ಹೇಳಿದ್ವಿ. ಊಟ ಎಲ್ಲ ಮಾಡ್ಕೊಂಡು ಒಂದು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡಿ ಹೊರಡ್ತೀವಿ ಅಂತ ಹೇಳಿದಾಗ ಇದಂತೂ ಎಲ್ಲೂ ಕೂಡ ಕೊಟ್ಟೆ ಕೊಡ್ತಾರಲ್ವ, ಇದು ಏನದು ಕುಂಕುಮ ತಾಂಬೂಲ ಇದೆಲ್ಲ ಕೊಟ್ಟು ಕಳಿಸ್ತಾ ಇದ್ರು. ಸೊ ಒಬ್ರೊಬ್ರಾಗೆ ನಾವೆಲ್ಲರೂ ಕೂಡ ಕುಂಕುಮನ ಇಸ್ಕೋತಿದ್ವಿ. ಆ್ಯಂಡ್ ಫೈನಲಿ ಏನಪ್ಪ ಅಂತ ಹೇಳಿದ್ರೆ, ನಾವು ನೆಲಮಂಗ್ಲಕ್ಕೆ ಬಂದಿದ್ದು ಬ್ಯಾಂಗ್ಳೂರಿಂದ. ಸೊ ಅದಷ್ಟು ಟ್ರಾವೆಲಿಂಗ್ ಏನು ರಿಸ್ಕಿ ಅಂತ ಅನ್ನಿಸ್ಲಿಲ್ಲ. ಅಲ್ಲಿಂದ ಒಂದು ಹಾಫ್ ಆನ್ ಅವರ್ಗೆಲ್ಲ ಬರ್ಬೋ ಬಂದ್ಬಿಡ್ಬೋದು ನಾಗರ್ಬಾವಿಯಿಂದ ನೆಲಮಂಗ್ಲಕ್ಕೆ ಆರಾಮ್ಸೆ. ಸೊ ನಾವು ಬಂದು ಅದಕ್ಕೋಸ್ಕರ ಒಂದು ಹಾಫ್ ಆನ್ ಅವರ್ ಮನೆಗೆ ಹೋಗಿ ಇನ್ನು ಒನ್ ಅವರ್ ರೆಸ್ಟ್ ಮಾಡಿ ಅವರು ಶೂಟ್ಗಳಿಗೆ ಹೋಗಲಿ ಅಂತ ಹೇಳಿಬಿಟ್ಟು ಬೇಗನೆ ಹೊರಟ್ವಿ. ಇನ್ನು ಈ ಒಂದು ನೆಲಮಂಗ್ಲ ಏನು ಹೊಸದಲ್ಲ ನಮಗೆ. ಸೊ ನೆಲಮಂಗ್ಲದಲ್ಲಿ ತುಂಬ ಫ್ರೆಶ್ ತರಕಾರಿಗಳು ಸಿಗುತ್ತೆ. ಯೂಶ್ವಲಿ ನಾವು ನೆಲಮಂಗ್ಲಕ್ಕೆ ಬಂದರೆ ಅಥವಾ ಊರ ಕಡೆ ಬಂದರೆ ಬೇಕಾದಷ್ಟು ತರಕಾರಿ, ಆನಿಯನ್ನು ಮತ್ತು ಹೂವು ಎಲ್ಲ ತೊಗೊಂಡು ಹೋಗ್ಬಿಡ್ತೀವಿ. ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ಗೆ ಆಗುವಷ್ಟಾದರೂ, ಒಂದು ಟೆನ್ ಟು ಫಿಫ್ಟೀನ್ ಡೇಸ್ಗೆ ಆಗುವಷ್ಟಾದರೂ. ಅದಕ್ಕೆ ಬೇಗ ಹೊರಟ್ರೆ ಅದೆಲ್ಲ ತೊಗೊಂಡು ಹೋಗ್ಬೋದು ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ವಿ. ಆ್ಯಂಡ್ ಬರುವಾಗ ಇದು ಏನಂದರೆ ಎಷ್ಟು ಟ್ರಾಫಿಕ್ ಇತ್ತು, ಆ್ಯಕ್ಚುಲಿ ನಮ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಟ್ರಾಫಿಕ್ ಆಯಿತು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಆಲ್ಮೋಸ್ಟ್ ನಾನು ಇಲ್ಲಿ ಯಾರನ್ನೂ ಪರಿಚಯ ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ, because ತುಂಬ ವ್ಲಾಗ್ಸಲ್ಲಿ ನಾನು ಇವ್ರು ಯಾರು ಇವ್ರು ಯಾರು ಅಂತೆಲ್ಲ ಹೇಳ್ಬಿಟ್ಟಿದ್ದೀನಿ. ಸೊ ಪದೇ ಪದೇ ಅದೇ ಹೇಳಿದರೆ ಬೋರ್ ಆಗುತ್ತೆ. ಯಾರಾದರೂ ಹೊಸ್ದಾಗಿ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ನನ್ನ ಪ್ರೀವಿಯಸ್ ವ್ಲಾಗ್ಸ್ನ ಹೋಗಿ ನೋಡ್ಕೊಬನ್ನಿ, ಸೊ that ನಮ್ಮ ಫ್ಯಾಮಿಲಿ ಪರಿಚಯ ಕೂಡ ನಿಮಗೆ ಆಗುತ್ತೆ. ಆ್ಯಂಡ್ ಇಲ್ಲಿ ಫೈನಲಿ ಟಾಟಾ ಬಾಯ್ ಬಾಯ್ ಹೇಳಿ ಎಲ್ಲರಿಗೂ. ಪಾಪು ಅಂತೂ ಸಿಕ್ಕಾಪಟ್ಟೆ ಸೈಲೆಂಟಾಗಿದ್ಲು ನನ್ನ ಮಗಳು, ಕಾಟನೇ ಕೊಡಲಿಲ್ಲ, ಆರಾಮ್ಸೆ ಅವಳು ಎಂಜಾಯ್ ಮಾಡಿದ್ಲು ಎಲ್ಲರನ್ನೂ ನೋಡ್ಕೊಂಡು ಮಾಡಿಕೊಂಡು. ನನ್ನ ನಾನೇ ಬೇಕು ಅನ್ನೋದು, ಅಳೋದು, ತಿನ್ನೋಕೆ ಬಿಡ್ದಿಲ್ದಿರೋದು ಆ ಥರ ಏನೂ ಮಾಡಲಿಲ್ಲ, ಮುದ್ದು ಕಂದಮ್ಮ. ಸೊ ನಾಲ್ಕೂವರೆ ನಾಲ್ಕು ಮುಕ್ಕಾಲಷ್ಟರಲ್ಲಿ ನಾವೆಲ್ಲ ಕೂಡ ಹೊರಟ್ವಿ. ಆ್ಯಂಡ್ ಎಲ್ಲರನ್ನೂ ಅವರವರ ಒಂದು ಪ್ಲೇಸ್ಗೆ ಡ್ರಾಪ್ ಹಾಕಿ, ಯೂಶ್ವಲಿ ಪ್ಲೇಸ್ಗೆ ಡ್ರಾಪ್ ಹಾಕಿ ಅಂದರೆ ಯೂಶ್ವಲಿ ನಾವೆಲ್ಲ ನಮ್ಮ ನಮ್ಮ ಮನೆಗಳಿಗೆ ಹೋದ್ವಿ. ನಮ್ಮ ಚಿಕ್ಕಮ್ಮನ ಮಾತ್ರ ಏನೋ ನಾಯನಹಳ್ಳಿಯಲ್ಲಿ ಆಟೋ ಹತ್ತಿಸಿದ್ದಾರೆ. ಸೊ ಇವ್ರು ಎಲ್ಲರೂ ಕೂಡ ನನ್ನ ವ್ಲಾಗ್ಸ್ನ ನೋಡಿರೋದ್ರಿಂದ ಆ್ಯಂಡ್ ನೋಡ್ತಾ ಇರೋದ್ರಿಂದ ಎಲ್ರಿಗೂ ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಊಟನೂ ಚೆನ್ನಾಗಿತ್ತು, ಡೇನೂ ಚೆನ್ನಾಗಿತ್ತು, ನಾವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ತುಂಬ ಪೀಸ್ಫುಲ್ಲಾಗಿತ್ತು ಡೇ. ಅದಾದ ನಂತರ ನಮ್ಮ ನಮ್ಮ ಕೆಲಸಗಳಿಗೆ ವಾಪಸ್ ನಾವು ಹೋದ್ವಿ. ಆ್ಯಂಡ್ ಫೈನಲಿ ನಾನು ಹೇಳ್ದಾಗೆ ನೋಡಿ ಫ್ರೆಶ್ ತರಕಾರಿಗಳನ್ನೂ ಕೂಡ ತೊಗೊಂಡೆ. ತೊಗೊಂಡಿದ್ದೆಲ್ಲ ಏನು ನಾನು ಕ್ಯಾಪ್ಚರ್ ಮಾಡಲಿಲ್ಲ, ಜಸ್ಟ್ ಇದನ್ನು ತೊಗೊಂಡು ಅಷ್ಟರಲ್ಲಿ ಮಗು ಮಲ್ಕೊಂಡ್ಳು. ಮಗಳು ಮತ್ತು ನಮ್ಮಪ್ಪ ನಮ್ಮಮ್ಮ ಎಲ್ಲ ಇನ್ನೊಂದು ಕಾರಲ್ಲಿ ಹೋಗ್ತಿದ್ದಾರೆ ನೋಡಿ ಮುಂದೆ. ಸೊ ಅವ್ರಿಗೊಂದು ಹಾರ್ಟ್ ಸಿಂಬಲ್ ತೋರಿಸಿ ಅವ್ರಿಗೂ ಬಾಯ್ ಮಾಡಿ ಈ ಒಂದು ವ್ಲಾಗ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ಒಂದು get together ವ್ಲಾಗ್ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ನ ಮಾಡಿ, ಆದಷ್ಟು ನನ್ನ ವ್ಲಾಗ್ನ ಲೈಕ್ ಶೇರ್ ಮಾಡಿ ಅಂತ ತಿಳಿಸ್ತಾ thank you all, bye.